ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮುಂದಿನ 7 ದಿನಗಳಲ್ಲಿ ನಿನ್ನ ಜೀವನದಲ್ಲಿ ಒಂದು ಬಹುದೊಡ್ಡ ಬದಲಾವಣೆಯಾಗಲಿದೆ. ಇದರಲ್ಲಿ ವಿಶ್ವಾಸವಿಡು, ಹಾಗೆ ಪ್ರಾಮಾಣಿಕವಾಗಿ ಪಡೆಯಬೇಕೆಂದಿರುವ ಕೆಲಸದ ಕಡೆ ಪ್ರಯತ್ನ ಪಡು. ಖಂಡಿತ ನೀನಂದುಕೊಂಡ ಕೆಲಸ ಆಗುತ್ತದೆ. ಹೊಸ ವಿಷಯದ ದಾರಿಯಲ್ಲಿ ಸಾಗುವಾಗ ಸರಿಯಾದ ಸಮಯ ಗುರುತಿಸುವುದು ಹೇಗೆ ಎಂದು ಬಾಬಾ ಹೇಳುತ್ತಿದ್ದಾರೆ. ಮುಂದಿನ 7 ದಿನಗಳಲ್ಲಿ ಜೀವನದ ದಿಕ್ಕು ಒಂದು ಒಳ್ಳೆಯ ರೀತಿ ಬದಲಾಗುತ್ತದೆ. ಇದು ಒಂದು ಸಾಧಾರಣ ಬದಲಾವಣೆಯಲ್ಲ, ನೀನು ಬಯಸುತ್ತಿರುವ ಜೀವನದ ಬಹುದೊಡ್ಡ ಬದಲಾವಣೆಯಾಗುತ್ತದೆ. ಬಾಬಾ ಹೇಳುತ್ತಿದ್ದಾರೆ, ನಾನು ನಿನ್ನನ್ನು ಆರಿಸಿಕೊಂಡಿರುವೆ, ಇದರ ಸಂಕೇತ ನಿನಗೆ ಸಿಗುತ್ತದೆ. ಮುಂದಿನ 7 ದಿನಗಳಲ್ಲಿ ಒಂದು ಬಹುದೊಡ್ಡ ಸಂಕೇತ ನಿನ್ನನ್ನು ಎದುರಾಗುತ್ತದೆ ಮತ್ತು ಹೇಗೆ ಇಂತಹ ಸಂಕೇತಗಳನ್ನು ಗುರುತಿಸುವುದು ಎನ್ನುವ ಚಿಂತೆ ಮಾಡಬೇಡ. ನಿನ್ನ ಜೀವನದಲ್ಲಿ ಬಹುದೊಡ್ಡ ಬದಲಾವಣೆ ಈ ಸಂಕೇತ ತರುತ್ತದೆ. ಅದರಿಂದಲೇ ತಿಳಿದು ಬಿಡು, ಇದು ಬಾಬಾರವರು ಕೊಟ್ಟ ಭರವಸೆಯ ಸಂಕೇತವಾಗಿದೆ, ಸಂದೇಶವಾಗಿದೆ ಎಂದು. 7 ದಿನಗಳು ನಿನ್ನ ಜೀವನದಲ್ಲಿ ಬದಲಾವಣೆ ತರುತ್ತವೆ ಎಂದು ಬಾಬಾ ಹೇಳುತ್ತಿದ್ದಾರೆ. ಜೀವನದಲ್ಲಿ ನೀನು ಒಂದು ಒಳ್ಳೆಯ ಜೀವನವನ್ನು ಅನುಭವಿಸುವ ಸಂದರ್ಭ ಬಂದಿದೆ. ನಿನ್ನ ಜೀವನದಲ್ಲಿ ಒಂದು ಬಹುದೊಡ್ಡ ನಿರೀಕ್ಷೆ ಪೂರ್ಣಗೊಳ್ಳುತ್ತದೆ. ನಿನಗೆ ಒಳ್ಳೆಯದಾಗುವ ಸಮಯ ಹತ್ತಿರ ಬಂದಿದೆ. ಇದು ಕೇವಲ ಒಂದು ಕಲ್ಪನೆಯಲ್ಲ, ಇದು ಬಾಬಾರವರ ಸಂದೇಶ, ಸಂಕೇತ, ನಿನಗೆ ಒಂದು ಗೆಲುವಿನ ಸಂದೇಶವಾಗಿದೆ ಎಂದು ಬಾಬಾ ಹೇಳುತ್ತಿದ್ದಾರೆ. ಇದು ಕೇವಲ ಒಂದು ಕಲ್ಪನೆಯಲ್ಲ, ಇದು ಬಾಬಾರವರ ಸಂದೇಶ. ಹಾಗಾಗಿಯೇ ಬರುವ ಮುಂದಿನ 7 ದಿನ ಒಳ್ಳೆಯ ಸಂಕೇತ ನಿಮ್ಮ ಜೀವನದಲ್ಲಿ ನಿಮಗಾಗಿ ಹೊತ್ತು ತರುತ್ತದೆ. ಬಾಬಾ ನಿಮಗಾಗಿ ಒಳ್ಳೆಯ ದಾರಿ ತೆರೆದಿದ್ದಾರೆ ಅನ್ನುವ ಅದನ್ನು ಅರಿಯುವ ಪ್ರಯತ್ನ ನೀವು ಮಾಡಬೇಕು. ಮುಂದಿನ ಈ ಸಪ್ತಾಹ ನಿಮಗಾಗಿ ಏನು ತರಲಿದೆ? ಬಾಬಾರವರ ಭವಿಷ್ಯವಾಣಿ ಇದಾಗಿದೆ. ಮುಂದಿನ ಈ ಸಪ್ತಾಹ ನಿಮಗಾಗಿ ಏನೋ ಒಂದು, ನಿಮ್ಮ ಜೀವನದಲ್ಲಿ ಏನೋ ಒಂದು ಹರುಷ ತರಲಿದೆ. ಬಾಬಾರವರ ಭವಿಷ್ಯವಾಣಿ ಬಹಳ ಸ್ಪಷ್ಟವಾಗಿದೆ. ನಿಮಗಾಗಿ ಬಾಬಾ ಒಂದು ಒಳ್ಳೆಯ ಜೀವನ ಭವಿಷ್ಯ ಕೊಡುವ ಬಹುದೊಡ್ಡ ಒಂದು ಯೋಜನೆಯನ್ನ ಮಾಡಿದ್ದಾರೆ. ಸಂಕೇತಗಳನ್ನು ನೀವು ಅರಿಯಬೇಕು. ಹಾಗೆ ಸರಿಯಾದ ಸಮಯಕ್ಕೆ ಸರಿಯಾದ ನಿರ್ಧಾರ ತೆಗೆದುಕೊಂಡು ಸರಿಯಾದ ಹೆಜ್ಜೆ ಇಡಬೇಕು. ಇದರಿಂದ ನಿಮ್ಮ ಜೀವನದಲ್ಲಿ ಶುಭ ಯೋಗಗಳು ಬರುತ್ತವೆ. ಹಾಗೆ ಶುಭ ಫಲಗಳನ್ನು ಭೋಗಿಸುವ ಸಮಯ ಇದಾಗಿದೆ. ಮುಂದಿನ 7 ದಿನಗಳಲ್ಲಿ ನಿಮ್ಮೊಳಗೆ ಒಂದು ಹೊಸ ಶಕ್ತಿಯ ಊರ್ಜೆಯ ಅನುಭವವಾಗುತ್ತಲೇ ಇರುತ್ತದೆ. ಈ ಅನುಭವ ಆಕಸ್ಮಿಕವಾಗಿ ನಿಮ್ಮ ಜೀವನದಲ್ಲಿ ಬರುತ್ತದೆ. ಇಂತಹ ಅನುಭವಗಳಿಂದ ಮೊದಲಿಗಿಂತ ನಿಮ್ಮಲ್ಲಿ ಬಹಳ ಆತ್ಮವಿಶ್ವಾಸವನ್ನು ಹೊಂದುತ್ತೀರಾ, ಧೈರ್ಯದ ಅನುಭೂತಿಯಾಗುತ್ತದೆ. ಇದು ಬಾಬಾರವರ ಮೊದಲ ಸಂಕೇತವಾಗಿದೆ. ನಿಮ್ಮ ಈ ಆತ್ಮವಿಶ್ವಾಸವನ್ನು ದೃಢವಾಗಿಸಿ ನಿಮ್ಮ ಕೆಲಸದಲ್ಲಿ ನೀವು ಮುಂದುವರೆದರೆ ಗೆಲುವಿನ ಜೊತೆ ಯಾವುದೇ ಸಮಸ್ಯೆಗಳನ್ನಾದರೂ ಎದುರಿಸುವ ಸಾಮರ್ಥ್ಯ ನಿಮ್ಮದಾಗುತ್ತದೆ ಹಾಗೂ ಗುರುವಿನ ಬಲ, ಮಾರ್ಗದರ್ಶನ ನಿಮ್ಮ ಜೊತೆ ಸದಾ ಇರುವ ಅನುಭೂತಿಯೂ ಮೂಡುತ್ತದೆ. ಈ 7 ದಿನಗಳಲ್ಲಿ ಅಂತಹ ಶಕ್ತಿಯ ಊರ್ಜೆಗಳು ನಿಮ್ಮೊಳಗೆ ಇರುವ ಅನುಭವವಾಗುತ್ತದೆ. ಇದರಿಂದ ಹೊಸ ಭರವಸೆ ಮತ್ತು ಆತ್ಮವಿಶ್ವಾಸವನ್ನು ಹೊಂದುತ್ತೀರಾ. ನಿಮ್ಮಲ್ಲಿರುವ ವಿಚಾರಗಳು, ಒಳ್ಳೆಯ ಜ್ಞಾನ ಹಾಗೂ ಸಕಾರಾತ್ಮಕ ವಿಚಾರಗಳನ್ನು ಸಕಾರಾತ್ಮಕ ದಿಕ್ಕಿನಲ್ಲಿ ಸಾಗಿಸುವುದು ನಿಮ್ಮ ಕರ್ತವ್ಯವಾಗಿರುತ್ತದೆ. ಮೂರನೆಯದಾಗಿ ಬಾಬಾ ಸಂಕೇತವನ್ನು ಕೊಡುತ್ತಿದ್ದಾರೆ. ನಿರೀಕ್ಷಿತವಾದ ಸಹಾಯ ಯಾರಿಂದಲಾದರೂ ಯಾವುದಾದರೂ ಮೂಲಕ ಈ 7 ದಿನಗಳಲ್ಲಿ ನಿಮ್ಮನ್ನು ಬಂದು ಸೇರುತ್ತದೆ. ನೀವು ಬಯಸುವ ಅತಿದೊಡ್ಡ ಸಹಾಯವಾಗಿರುತ್ತದೆ. ಆ ಸಹಾಯದ ನಿರೀಕ್ಷೆಯಲ್ಲೇ ನೀವಿದ್ದೀರಿ. ಆ ಸಹಾಯವೇ ನಿಮ್ಮನ್ನು ಹುಡುಕಿ ಬರುತ್ತಿದೆ. ಈ ಸಹಾಯ ನಿಮ್ಮ ಜೀವನದಲ್ಲಿ ಬಹುದೊಡ್ಡ ಬದಲಾವಣೆಯನ್ನು ತರುತ್ತದೆ. ನಾಲ್ಕನೇ ಸಂಕೇತವನ್ನು ಬಾಬಾ ತಿಳಿಸುತ್ತಿದ್ದಾರೆ. ಈ ಮುಂದಿನ 7 ದಿನಗಳಲ್ಲಿ ಬಹಳ ಕಾರ್ಯಪ್ರವೃತ್ತರಾಗಿ ನೀವು ಪಡೆಯಬೇಕೆಂದಿರುವ ಇಚ್ಛೆಯನ್ನು ಪೂರ್ಣಗೊಳಿಸಿಕೊಳ್ಳುವಲ್ಲಿ ಶ್ರಮ ಪಡಬೇಕು. ಪ್ರಯತ್ನ ನಿರಂತರವಾಗಿದ್ದಾಗ ಅದಕ್ಕೆ ತಕ್ಕ ರೀತಿಯಲ್ಲಿ ನಾನು ಪ್ರತಿಫಲಗಳನ್ನು ತಂದುಕೊಡುತ್ತೇನೆ ಎನ್ನುವ ಭರವಸೆಯನ್ನು ಬಾಬಾ ಕೊಡುತ್ತಿದ್ದಾರೆ. ಫಲ ನಿಮ್ಮನ್ನು ಸೇರುವ ಸಮಯ ಸನಿಹವೇ ಇದೆ ಎನ್ನುವ ಅನುಭವ ನಿಮಗಾಗುತ್ತದೆ. ನೀವು ಸಾಧನೆ ಮಾಡಬೇಕೆಂದಿರುವ ಗುರಿಯ ಹತ್ತಿರವಿದ್ದೀರಾ ಎನ್ನುವ ಅನುಭವಗಳು ಉಂಟಾಗುತ್ತವೆ. ಬಹಳ ದಿನಗಳಿಂದ ಪಟ್ಟಂತಹ ಶ್ರಮಕ್ಕೆ ಫಲ ಸಿಗುವ ಸಮಯವಾಗಿದೆ. ಅದರ ಸನಿಹವೇ ನೀವಿರುವ ಅನುಭೂತಿ ಉಂಟಾಗುತ್ತದೆ. ಇವೆಲ್ಲ ಸಂಕೇತಗಳು ಬಾಬಾ ನಿಮಗೆ ಸರಿಯಾದ ದಿಕ್ಕಿನಲ್ಲಿ ಮಾರ್ಗದರ್ಶನ ಮಾಡುತ್ತಿದ್ದಾರೆ ಎನ್ನುವ ಸೂಚನೆಯಾಗಿದೆ. ನಿಮ್ಮ ಒಳ್ಳೆಯ ಸಮಯ ಬಂದಿದೆ. ನಿಮ್ಮ ಫಲವನ್ನು ಅನುಭವಿಸುವ ಸಮಯವೂ ಇದೇ ಆಗಿದೆ. ಸಿದ್ಧರಾಗಿರಿ ಈ ಗೆಲುವಿನ ಆನಂದವನ್ನ ಅನುಭವಿಸಲು. ಈ 7 ದಿನಗಳಲ್ಲಿ ನಿಮ್ಮ ಲಕ್ಷ್ಯದ ಜೊತೆಗೆ ಗುರಿ ತಲುಪುವ ಅವಕಾಶಗಳು ನಿಮಗೆ ಸಿಗುತ್ತವೆ. ನಿಮಗೆ ತಿಳಿಯುತ್ತದೆ ನೀವು ಸಾಗುತ್ತಿರುವ ದಿಕ್ಕು ಸರಿಯಿದೆ ಎಂದು. ನಿಮ್ಮ ಎಲ್ಲ ಪ್ರಯತ್ನಗಳು ಫಲ ತರುತ್ತವೆ. ಹಾಗೆ ಐದನೆಯ ಸಂಕೇತವನ್ನು ಬಾಬಾ ತಿಳಿಸುತ್ತಿದ್ದಾರೆ. ಹೊಸ ಶುರುವಿನ ಸಂಕೇತವಾಗುತ್ತದೆ. ನಿಮ್ಮ ಜೀವನದಲ್ಲಿ ಒಂದು ಹೊಸ ಶುರುವಿನ ಪ್ರಾರಂಭವಾಗುತ್ತದೆ. ಮುಂದಿನ 7 ದಿನಗಳು ನಿಮ್ಮ ಬದುಕಲ್ಲಿ ಹೊಸದೊಂದು ತಿರುವು ತರುತ್ತದೆ. ನಿಮ್ಮ ಜೀವನದಲ್ಲಿ ಒಂದು ಹೊಸ ಅಧ್ಯಾಯ ಶುರುವಾಗುತ್ತದೆ. ಮುಂದಿನ ಜೀವನ ಬದಲಾಗುತ್ತದೆ. ಹೊಸ ಕೆಲಸ, ವ್ಯಾಪಾರ, ಖುಷಿ, ಖರೀದಿ, ಹೊಸ ಸಂಬಂಧ, ಹಾಗೆ ಅನೇಕ ರೀತಿಯ ನೀವು ಬಯಸುವ ಅವಕಾಶಗಳನ್ನು ಬಾಬಾ ನಿಮ್ಮ ಬಳಿ ತರುತ್ತಿದ್ದಾರೆ. ಅವೆಲ್ಲವೂ ನಿಮಗೆ ಒಂದೊಂದಾಗಿ ಸಮಯಕ್ಕೆ ಸರಿಯಾಗಿ ಸಿಗುತ್ತದೆ ಎನ್ನುವ ಭರವಸೆಯನ್ನು ಕೊಡುತ್ತಿದ್ದಾರೆ. ಬಾಬಾ ನಿಮಗಾಗಿ ಒಂದು ಹೊಸ ಅವಕಾಶವನ್ನ ಕೊಟ್ಟಿದ್ದಾರೆ. ಇದನ್ನ ನೀವು ಗುರುತಿಸಬೇಕು. ಅವಕಾಶಗಳನ್ನ ನೀವು ಗುರುತಿಸಲು ಸಿದ್ಧರಾಗಿದ್ದರೆ ಈ ಅವಕಾಶ ನಿಮ್ಮ ಜೀವನದ ದಿಕ್ಕನ್ನ ಬದಲಿಸುತ್ತದೆ. ನಿಮ್ಮ ಜೀವನದಲ್ಲಿ ಇದು ಬಹುದೊಡ್ಡ ಬದಲಾವಣೆಯನ್ನ ತರುವ ಸಮಯವಾಗಿದೆ. ಭಯವಿಲ್ಲದೆ, ಚಿಂತೆ ಇಲ್ಲದೆ, ಶಂಕೆ ಇಲ್ಲದೆ ನಿಮ್ಮ ಜೀವನದಲ್ಲಿ ಕೆಲವು ನಿರ್ಧಾರಗಳನ್ನು ನೀವು ತೆಗೆದುಕೊಳ್ಳಬೇಕು ಎಂದು ಬಾಬಾ ಹೇಳುತ್ತಿದ್ದಾರೆ. ನೆನಪಿಡಬೇಕು, ಮುಂದಿನ ಈ 7 ದಿನಗಳು ನಿಮಗೆ ಬಹಳ ಮಹತ್ವಪೂರ್ಣವಾಗಿರುತ್ತವೆ. ಬಾಬಾ ನಿಮಗಾಗಿ ಮಾಡಿರುವ ಯೋಜನೆ, ಸಿದ್ಧತೆ ನಿಮಗೆ ಈಗ ಅದನ್ನು ಅನುಭವಿಸುವ ಯೋಗ ಸಿಗುತ್ತದೆ. ನೀವು ಈ ಸಮಯದಲ್ಲಿ ನಿಮ್ಮ ಅಂತರಾತ್ಮದ ಧ್ವನಿಯನ್ನ ಕೇಳುತ್ತಾ ಹೆಜ್ಜೆ ಇಡಬೇಕು. ನಿಮ್ಮ ಜೀವನದಲ್ಲಿ ಒಂದು ಬಹುದೊಡ್ಡ ಬದಲಾವಣೆಯನ್ನ ಬಯಸುತ್ತಿದ್ದೀರಾ? ಆ ಬದಲಾವಣೆಯ ಸಮಯ ಇದೇ ಆಗಿದೆ.
ನೀವು ದಿನನಿತ್ಯ ಬಾಬಾರವರಲ್ಲಿ ಪ್ರಾರ್ಥಿಸುತ್ತಿದ್ದ ಪ್ರಾರ್ಥನೆಗೆ ಫಲ ಸಿಗುವ ಸಮಯವೇ ಇದಾಗಿದೆ ಎಂದು ಬಾಬಾ ತಿಳಿಸುತ್ತಿದ್ದಾರೆ. ಖಂಡಿತ ಮುಂದಿನ ದಿನಗಳಲ್ಲಿ ಬದಲಾವಣೆಯಾಗುತ್ತದೆ. ಆ ಸಮಯ ಬಂದಿದೆ. ಬಾಬಾ ನಿಮ್ಮನ್ನ ಆರಿಸಿಕೊಂಡಿದ್ದಾರೆ. ನಿಮಗಾಗಿ ಅವರ ಆಶೀರ್ವಾದ ನೀಡುತ್ತಾ ನಿಮ್ಮ ಭಾಗ್ಯದ ಬಾಗಿಲನ್ನ ತೆರೆದಿದ್ದಾರೆ. ಮುಂದಿನ 7 ದಿನದ ಈ ಸಪ್ತಾಹ ಹೊಸ ಜೀವನ ಮತ್ತು ಬದುಕನ್ನ ಬದಲಿಸುತ್ತದೆ. ನೀವು ಇಚ್ಛಿಸುತ್ತಿರುವ ಬಹುದೊಡ್ಡ ಕನಸನ್ನ ನನಸು ಮಾಡುತ್ತದೆ. ಅಂತಹ ಅವಕಾಶಗಳು ನಿಮ್ಮೆದುರಿಗೆ ಬರುವಂತೆ ಬಾಬಾ ಮಾಡುತ್ತಿದ್ದಾರೆ. ನೀವು ಬಯಸಿದ್ದು ನಿಮಗೆ ಸಿಗುವ ಚಮತ್ಕಾರವಾಗುತ್ತದೆ. ಬಾಬಾ ನಿಮಗಾಗಿ ಬಹುದೊಡ್ಡ ಸಿದ್ಧತೆಯನ್ನ ಮಾಡಿದ್ದಾರೆ. ಇಂತಹ ಸಮಯದಲ್ಲಿ ನೀವು ತೆಗೆದುಕೊಳ್ಳುವ ನಿರ್ಧಾರ ನಿಮ್ಮ ಜೀವನದ ಬಹುದೊಡ್ಡ ತಿರುವಿಗೆ ಕಾರಣವಾಗುತ್ತದೆ. ಹೇಳುತ್ತಿದ್ದಾರೆ, ನಿಮ್ಮೊಳಗಿರುವ ಸುಜ್ಞಾನದ ಬೆಳಕನ್ನ ನೀವು ಎಂದಿಗೂ ಮರೆಯಬಾರದು. ಪ್ರತಿಯೊಬ್ಬ ಮನುಷ್ಯನ ಒಳಗೂ ಒಂದು ಅಲೌಕಿಕ ಶಕ್ತಿ ಇರುತ್ತದೆ. ಅದು ಅವನ ಬೆಳವಣಿಗೆಯೇ ಆಗಿರುತ್ತದೆ. ಅವನ ಬೆಳವಣಿಗೆ ಉನ್ನತಿಯೇ ಆಗಿರುತ್ತದೆ. ಅದು ಆ ಮನುಷ್ಯನನ್ನ ದ್ವಿತೀಯಗೊಳಿಸುವುದರ ಜೊತೆಗೆ ಅದ್ವಿತೀಯ ಅನುಭವಗಳನ್ನು ತಂದುಕೊಡುತ್ತದೆ. ನೀವು ಈ ಪ್ರಪಂಚದಲ್ಲಿ ಕೇವಲ ಬದುಕಲಿಕ್ಕೆ ಬಂದಿಲ್ಲ, ಪ್ರಪಂಚಕ್ಕೆ ಏನಾದರೂ ಅವಿಸ್ಮರಣೀಯವಾದ ಉಡುಗೊರೆಯನ್ನ ಕೊಡುವುದಕ್ಕೆ ಬಂದಿದ್ದೀರಾ ಎನ್ನುವ ನೆನಪು ಮಾಡಿಕೊಳ್ಳಿ. ಈ ಸಮಯ ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸಿಕೊಳ್ಳುವ ಸಮಯವಾಗಿದೆ. ಇಂತಹ ಸಮಯದಲ್ಲಿ ಆಲಸ್ಯ, ಸೋಮಾರಿತನ ತೋರಬೇಡಿ. ಪ್ರಯತ್ನ ಪ್ರಾಮಾಣಿಕವಾಗಿದ್ದರೆ ಫಲ ನಿಮ್ಮದೇ ಆಗುತ್ತದೆ. ಅಂತಹ ಅದ್ಭುತ ಭಾಗ್ಯದ ದಾರಿಯ ಬಾಗಿಲನ್ನ ನಿಮಗೋಸ್ಕರ ಬಾಬಾ ಈ 7 ದಿನಗಳಲ್ಲಿ ತೆರೆಯಲಿದ್ದಾರೆ. ನಿಮ್ಮಲ್ಲಿ ದೃಢವಾದ ವಿಶ್ವಾಸವಿಟ್ಟು ದೃಢವಾದ ನಿರ್ಧಾರದೊಂದಿಗೆ ಪ್ರಾಮಾಣಿಕವಾಗಿ ಪ್ರಯತ್ನಿಸಿದರೆ ಬಾಬಾ ನಿಮ್ಮ ಜೊತೆಯೇ ಇದ್ದು ನಿಮ್ಮ ಇಚ್ಛೆಗಳನ್ನು ಪೂರ್ಣಗೊಳಿಸಿಕೊಡುತ್ತೇನೆ ಎನ್ನುವ ಭರವಸೆಯನ್ನ ಕೊಡುತ್ತಿದ್ದಾರೆ. ಸಹಾಯದ ಭರವಸೆಯನ್ನ ನೀಡುತ್ತಿದ್ದಾರೆ. ಬಾಬಾ ಹೇಳುತ್ತಿದ್ದಾರೆ, ನಿಮ್ಮಲ್ಲಿರುವ ಸಕಾರಾತ್ಮಕ ಊರ್ಜೆಗಳನ್ನ ಉಚ್ಚ ಹಾಗೂ ಸ್ವಚ್ಛ ಮಾಡಿಕೊಳ್ಳಬೇಕು. ಇದು ಬಹಳ ಮುಖ್ಯವಾಗಿರುತ್ತದೆ. ಉದ್ದೇಶದ ಕರ್ಮಗಳು ನಿಮ್ಮ ಮುಂದಿನ ಭವಿಷ್ಯವಾಗಿರುತ್ತದೆ ಎಂಬುದನ್ನು ಎಂದಿಗೂ ಮರೆಯಬೇಡಿ ಎನ್ನುವ ವಿಚಾರವನ್ನ ಬಾಬಾ ಈ ರೀತಿಯಾಗಿ ತಿಳಿಸುತ್ತಿದ್ದಾರೆ. ನಿಮ್ಮ ಸುತ್ತಮುತ್ತ ಇರುವ ನಕಾರಾತ್ಮಕ ಊರ್ಜೆಗಳು ನಿಮ್ಮ ಅಂತರಂಗದಲ್ಲಿರುವ ಸಕಾರಾತ್ಮಕ ಊರ್ಜೆಗಳನ್ನು ಯಾವುದೇ ರೀತಿ ಹಾನಿಗೊಳಿಸಲು ಸಾಧ್ಯವಿಲ್ಲ ಎನ್ನುವ ವಿಶ್ವಾಸವನ್ನ ಮೂಡಿಸುತ್ತಿದ್ದಾರೆ. ನಿಮ್ಮಲ್ಲಿ ಸದಾ ಸಕಾರಾತ್ಮಕ ಊರ್ಜೆಗಳನ್ನು ಹೆಚ್ಚಿಸಿಕೊಂಡಾಗ ಇಂತಹ ನಕಾರಾತ್ಮಕ ಊರ್ಜೆಗಳ ಶಕ್ತಿ ನಿಮ್ಮನ್ನ ಏನೂ ಮಾಡುವುದಿಲ್ಲ. ಇರುವ ಬಲವಾದ ಸಕಾರಾತ್ಮಕ ಊರ್ಜೆಗಳು ಹಾನಿ ಮಾಡಬೇಕೆಂದಿರುವ ನಿಮ್ಮ ಶತ್ರುಗಳ ಊರ್ಜೆಯನ್ನ 100 ಅಡಿ ಹಿಂದಕ್ಕೆ ಸರಿಸುತ್ತವೆ. ನಿಮ್ಮ ಸುತ್ತ ಕೇವಲ ಸಕಾರಾತ್ಮಕ ಊರ್ಜೆಗಳೊಂದಿಗೆ ಹಾಗೆ ಬಾಬಾರವರ ಸಂಪೂರ್ಣವಾದ ಆಶೀರ್ವಾದ, ಮಾರ್ಗದರ್ಶನ, ರಕ್ಷಣೆ ಇರುತ್ತದೆ ಎನ್ನುವ ಅನುಭೂತಿಯೂ ಉಂಟಾಗುತ್ತದೆ. ಅಂದುಕೊಂಡಿರುವ ಕೆಲಸಗಳೆಲ್ಲವೂ ಆಗುತ್ತವೆ. ಈ ಮುಂದಿನ 7 ದಿನಗಳಲ್ಲಿ ನೀವು ಇಚ್ಛಿಸುವ ಇಚ್ಛೆ ಈಡೇರುತ್ತದೆ. ಹಾಗೆ ನಿಮ್ಮ ಬದುಕು ಹೊಸದೊಂದು ತಿರುವನ್ನು ಪಡೆದುಕೊಳ್ಳುತ್ತದೆ. ನೀವು ಬಹುದಿನಗಳಿಂದ ಕಂಡ ಕನಸು ಹೊಸದನ್ನ ಪಡೆಯುವುದು. ಆ ಕನಸು ನನಸಾಗುವ ಸಮಯವೇ ಈ ಮುಂದಿನ 7 ದಿನಗಳಾಗಿದೆ. ಹಾಗಾಗಿ ನೀವು ಪ್ರಾಮಾಣಿಕವಾಗಿ ಪ್ರಯತ್ನ ಪಡಬೇಕು. ಒಳ್ಳೆಯ ಹೆಜ್ಜೆಗಳೊಂದಿಗೆ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು ಎನ್ನುವ ಮಾರ್ಗದರ್ಶನ ಬಾಬಾ ನಿಮಗಾಗಿ ನೀಡುತ್ತಿದ್ದಾರೆ. ಮುಂದಿನ 7 ದಿನಗಳಲ್ಲಿ ನೀವು ತೆಗೆದುಕೊಳ್ಳುವ ನಿರ್ಧಾರ, ಸಕಾರಾತ್ಮಕ ಯೋಚನೆ, ಸಕಾರಾತ್ಮಕ ಯೋಜನೆಗಳು ಹಾಗೆ ಒಳ್ಳೆಯ ಉದ್ದೇಶದ ಕರ್ಮಗಳು ನಿಮ್ಮ ಬದುಕನ್ನ, ನಿಮ್ಮ ಭವಿಷ್ಯವನ್ನ ನೀವು ಆಸೆ ಪಟ್ಟಂತೆ ಪರಿವರ್ತಿಸಿ ಕೊಡುತ್ತವೆ ಎನ್ನುವ ಭರವಸೆಯೊಂದಿಗೆ ಬಾಬಾ ನಿಮ್ಮನ್ನ ಆಶೀರ್ವದಿಸುತ್ತಿದ್ದಾರೆ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳಿ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.